ಹಾ ಹಾ
ಆದ್ರೂ ಕನ್ನಡದಲ್ಲಿ ಏನ್ ಕಲ್ತಿದ್ದಾನೋ ಇಲ್ವೋ, ಕೆಟ್ಟ ಮಾತಂದ್ರೂ ಕಲ್ತಿದ್ದಾನೆ. ಕೈ ಕನ್ನಡದಲ್ಲಿ ಕೆಟ್ಟ ಮಾತಾಡ ಒಂದು.
ಬೋಲಿ.
ಮಮ್ಮಿ, ಯಾವಾಗಮ್ಮ ಹುಟ್ಟಿರೋದು ನೀನು?
2005. ಆದಷ್ಟು
ಅಮ್ಮ, prawns ghee roast, prawns fry ಎಲ್ಲ ಇಲ್ಲೇ ಮಾಡ್ತಾವ್ರೆ.
ಇದರಿಂದ ಗಿಡದಿಂದ ಕಿತ್ಕೊಂಬಂದು ಹಂಗೆ ಹಾಕಿರೋದು.
ಗಿಡದಿಂದ ಅದೇ ತೊಳಿಬೇಕು, ನಮ್ ಗುಂಡ ಹುಚ್ಚ ಇದಿರ್ತಾನೆ ಗಿಡದ ಮೇಲೆಲ್ಲ. ಹಲೋ ಗೈಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋ ಸ್ಪೆಷಾಲಿಟಿ ಏನು ಅಂದ್ರೆ, we are making prawns. Prawns ಏನಮ್ಮ ಮಾಡ್ತಾ ಇದೀವಿ?
Fry, prawns fry,
Prawns ಫ್ರೈಯೋ ಫ್ರೈಯೋ ಡ್ರೈಯೋ ಮಸಾಲೆನೋ ಗಿಸಾಲೆನೋ ಏನೋ ಒಂದು ಮಾಡ್ತಾ ಇದೀವಿ.
dry.
ಪ್ರಾನ್ಸ್ ಎಲ್ಲ ತೊಳೆದು ಇಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಈರುಳ್ಳಿ ಹಚ್ಕೊಂಡಿದ್ದಾರೆ, ಹಸಿಮೆಣ್ಸಿನ್ಕಾಯಿ ಇದೆ, ಕರಿಬೇವು ಇದೆ, ಇನ್ನು ಐಟಮ್ಸ್ ಎಲ್ಲ ಬೇಕಾಗಿರೋದು ಇಲ್ಲಿದೆ. ಪಾತ್ರೆ ರೆಡಿ ಇದೆ, ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಹಾಕ್ಬಿಟ್ಟಿದ್ರಾ? ಎಣ್ಣೆ ಹಾಕ್ಬಿಟ್ಟಿದ್ದಾರೆ ಫುಲ್ಲಾಗಿ. ನಮ್ಮಮ್ಮ ಆಲ್ರೆಡಿ ನೈಟಿ ಹಾಕೊಂಡು ನಿಂತಿದ್ದಾರೆ.
9
ನೈಂಟಿ ಹೊಡೆದು ಆಲ್ರೆಡಿ ನಿಂತಿದ್ದಾರೆ, ರೆಡಿ ಆಗಿದ್ದಾರೆ. ಇವಾಗ ಪಾತ್ರೆ ರೆಡಿ ಇದೆ. ಇದು ನಾವೇ ಮಾಡ್ತಾ ಇರೋದು ಪ್ರಾನ್ಸು. ಸಹಕಾರ ಇರೋದು ನಮ್ಮಮ್ಮ ಅದಷ್ಟೇ. ಕ್ರೆಡಿಟ್ಸ್ ಎಲ್ಲ ಲಾಸ್ಟಲ್ಲಿ ಅವ್ರು ತಗೊಂಡ್ಬಿಡ್ತಾರೆ. ಸೊ ಫಸ್ಟೇ ಹೇಳ್ತಾ ಇದೀವಿ, ಇಲ್ಲಿ ಅಡುಗೆ ಮಾಡ್ತಾ ಇರೋದು ನಾನು ಮತ್ತೆ ಇವನು ಅಷ್ಟೇ. We are the chef of this day.
ಇವನು ಅಸಿಸ್ಟೆಂಟ್
ಇನ್ನೊಂದು ಅಸಿಸ್ಟೆಂಟ್ ಬಂದಿದ್ದಾರೆ ಇಲ್ಲಿ. ಇದೊಂದು ಅಸಿಸ್ಟೆಂಟು, ಅವಳೇ ತಂದಿರೋದು ಪ್ರಾನ್ಸು. ಯಾ ಕಚಡ ಪ್ರಾನ್ಸ್ ತಂದಿದ್ದಾರೆ.
ಹೊಡಿತೀನಿ.
ಆದ್ರೂ ಪರವಾಗಿಲ್ಲ, ತಿಂತೀವಿ. ನಾವೆಲ್ಲ ಮಾನವರಲ್ಲ, ಕಾಡು ಮಾನವರು. Let's start. ಇವನು ಬೆಂಕಿ ಹಚ್ಚಕ್ಕೂ ಬರಲ್ಲ.
ಏಯ್,
ಓಕೆ, ಈ ಥರ ಪಾತ್ರೆ ಇಟ್ಕೊಂಡು, ಬಾಣಲಿ ಇಟ್ಕೊಂಡು ಬೆಂಕಿ ಹಚ್ಕೊಳ್ಳಿ, ಒಲೆ ಹಚ್ಕೊಳ್ಳಿ. ಒಲೆ ಹಚ್ಕೊಂಡು ಈ ಥರ ಎಣ್ಣೆ ಹಾಕೊಳ್ಳಿ ಸ್ವಲ್ಪ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಎಣ್ಣೆಗೆ ಕಟ್ ಮಾಡಿರೋ ಈರುಳ್ಳಿ ಹಾಕಿ.
ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಇಲ್ಲ, ನಮ್ಮದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಕಾಯಿಲಿ.
ಎಣ್ಣೆ ಕಾದಿದೆ, ಪರವಾಗಿಲ್ಲ. ಫಸ್ಟು ಚಿಲ್ಲಿ ಹಾಕ್ತಿದ್ವಿ. ಇಷ್ಟೊಂದು ಬೇಡ ಚಿಲ್ಲಿ, ಇಷ್ಟು ಇಷ್ಟು ಇದಿಷ್ಟು ಸಾಕು ಚಿಲ್ಲಿ.
ಹ್ಞೂ.
ಹಾಂ, ಹಾಕ ಚಿಲ್ಲಿ ಹಾಕೋ. ಅಯ್ಯಪ್ಪ, ಮೈ ಮೇಲೆಲ್ಲ ಬಿಟ್ಟೈತಿ. ಅಯ್ಯೋ, ಮೈ ಮೇಲೆ ಬಿದ್ದೋಯ್ತು.
ಇವತ್ತು ಆನಿಯನ್ಸ್.
ಹಾಂ, ಇವತ್ತು ಅಲ್ಲಲ್ಲೋ, ಇವಾಗ ಆನಿಯನ್ಸು ಕಟ್ ಮಾಡ್ಕೊಂಡಿದ್ದಾನೆ ಚಿಕ್ಕ ಚಿಕ್ಕದಾಗ, ಅವನೇ ಕಟ್ ಮಾಡಿರೋದು.
ಇವಾಗ
ಇಲ್ಲಿ ಈ ಕಡೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆಲ್ತವನೆ. ಪೆಂಗನ ಮಗ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಏಯ್, ನಮ್ಮಮ್ಮ ಏನಿಲ್ಲ, ಎಕಡದಲ್ಲೇ ಹೊಡಿತಾರೆ ಈ ಥರ ಎಲ್ಲ ಚೆಲ್ದ್ರೆ. ಅಮ್ಮ ಚಲ್ತಾವನಮ್ಮ, ಚಲ್ತಾವನ್ ಬಾಯಿಲ್ ಬೇಗ. ಚಲ್ತಾವನ ಬಾ ಒಂದ್ ಹೊಡಿ. ಚಲ್ಬಾರ್ದು ಅಂದ್ರೆ ಇಲ್ಲಿ ಚಲ್ತಾವನೆ. ಇವಾಗ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಬರಬೇಕು ಆನಿಯನ್ನು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ.
ಆನಿಯನ್ ಗೋಲ್ಡ್ ಕಲರ್ ಉರಿತಾ ಇರಿ. ನೋಡಿ ಉರಿತಿದೆ.
ಕೊರಿಯಾಂಡರ್ ಏಯ್ బాగుంటుంది.
వేస్తాండి లాస్ట్.
ಲಾಸ್ಟ್ಲ ಕೊದ್ದು ಇప్పుడే.
ಏಯ್ ಕನ್ನಡದಲ್ಲಿ ಮಾತಾಡ್ರ ಡರ್ಟಿ ಫೆಲೋಸ್.
ಇವಾಗ ಕೊರಿಯಾಂಡರ್
ಹಾ ತೊಳ್ದಿಲ್ಲ ಏನಿಲ್ಲ, ಹಂಗೆ
ಟರ್ಮರಿಕ್.
ಟರ್ಮರಿಕ್ ಹಾಕ್ಲ ಫ್ರೆಶ್ ಇದರಿಂದ ಗಿಡದಿಂದ ಕಿತ್ಕೊಂಬಂದು ಹಂಗೆ ಹಾಕಿರೋದು.
ಹಾಕ್ತವ್ರೆ.
ಓ
ಗಿಡದಿಂದ ಅದೇ ತೊಳಿಬೇಕು. ನಮ್ ಗುಂಡ ಹುಚ್ಚ ಒಯ್ದಿರ್ತಾನೆ ಗಿಡದ ಮೇಲೆಲ್ಲ.
ಏ ಇಲ್ಲ ಇಲ್ಲ ಕಣ, ಅಲ್ಲಿ ತೋಟದಲ್ಲಿ
ನಮ್ ಗುಂಡ ರೌಂಡ್ಸ್ ಹೊಡಿತಾ ಇರ್ತಾನಲ್ಲ ಹುಚ್ಚ.
ಕಿತ್ಕೊಂಡು ಬಂದಿರೋದು. ಓ ಹಿಂದ್ಗಡೆ ತೋಟದಲ್ಲಿ
ನಿಮ್ದು ಯಾವ ತೋಟ ಇಲ್ಲಿ? ಅದೇ ನೀ ಪಕ್ಕ ಗುಂಡ ಹುಚ್ಚ ಒಯ್ದಿರೋದು ಅದ್ರ ಮೇಲೆ.
ಗುಂಡ ಅಷ್ಟು ಕರ್ಬೇವು ಗಿಡಕ್ಕೆ ಎದ್ಬಿಟ್ಟು ಹುಚ್ಚು ಹಾಕ್ಬಿಟ್ಟು
ಇವನೇ ತಿನ್ನೋದಿದು.
ಈಗ ಸಾಕು, ಇನ್ ಸ್ವಲ್ಪ ಹಾಕ್ಲಾ?
ನಮ್ಮಮ್ಮ ತಿಂದಾದ್ಮೇಲೆ ಹೇಳ್ತಾರೆ ನೋಡಿ.
ಸಾಕು ಸಾಕಂడి.
ಅಲ್ಲ ಕಣ, ನೀನೇ ತಿನ್ನೋದು ಗುಂಡು ಹುಚ್ಚೆ.
ಥೂ ಅಸಹ್ಯ
ಆಯ್ತು ಅಲ್ಲ, ಅಷ್ಟು ಮೇಲಿರೋದಕ್ಕೆ ಕಾಲೆತ್ಬಿಟ್ಟು ಹುಚ್ಚು ಹೋಗ್ಬಿಡ್ತಾನ.
ಅಸಹ್ಯ ಗೈಸ್, ಅಸಹ್ಯ
ಹಾ ಕುತ್ಕೋ ಕೊಡು.
ಅಷ್ಟೇ. ಚೆಫು ಟ್ರಾನ್ಸ್ಫರು ನೋಡಿ.
ಹಾ ಇಬ್ರು ಇದ ಇವಾಗ ಇದಾಕೋ.
ಮಕ್ ಮಕ್ ಮೇಲೆ ಹೊಡಿತೀನಿ. ಏನ್ ಹಾಕ್ಲಿ?
ಇದು ಫುಲ್ ಗೋಲ್ಡನ್ ಬ್ರೌನ್ ಆಗಲಿ
ಹಾಂ.
ಗೋಲ್ಡನ್ ಬ್ರೌನ್ ಆಗಬೇಕು ಗೈಸ್. ಗೋಲ್ಡನ್ ಬ್ರೌನ್ ಆದ್ಮೇಲೆ ನೀವು ಸ್ವಲ್ಪ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ಇದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಸಾಕಲ್ವಾ?
ನಾವು ಈ ಸಲ ಮನೇಲಿ ಮಾಡ್ಕೊಂಡಿಲ್ಲ, ಅಂಗಡಿಯಿಂದ ತಂದಿರೋದು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಗಲ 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 ಅಂತ ಗಸ್ಕ ಗಸ್ಕ ಅಂತ ಹುರ್ಕೊಬೇಕು.
ಸಡನ್ ಆಗಿ ಪ್ಲಾನ್ ಮಾಡೋದು.
ಹಿಂಗೆ ಹುರ್ಕೊಳ್ಳಿ. ಹುರ್ಕೊಂಡು ಇಲ್ಲಿ ನೋಡಿ, ಈ ಥರ ಹುರ್ಕೊಳ್ಳಿ. ಹುರಿದು ಹುರಿದು ಬೆವರ್ತಿದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ.
ಸೆಕೆನೆ ಭೂಮಿಕಾ ಸೆಕೆ.
ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀವಿ. ಇವಾಗ ಗಸ್ಕ ಗಸ್ಕ ಅಂತ ಸ್ವಲ್ಪ ಮಿಕ್ಸ್ ಮಾಡಿ ನಾವು ತೊಳ್ಕೊಂಡಿರೋ ಪ್ರಾನ್ಸ್, ಈ ಚಿಕ್ಕ ಪ್ರಾನ್ಸ್, ಚಿಕ್ಕದಾಗಿದೆ ನೋಡಿ ಪ್ರಾನ್ಸ್ ಇದು.
ಏ ಕೆಲವೊಂದು ಚಿಕ್ಕದಿದೆ, ಕೆಲವೊಂದು ದೊಡ್ಡದು ದೊಡ್ಡದು.
ಕೆಲವು ದೊಡ್ಡದಿದೆ.
ಈ ತರ ಚಿಕ್ಕದಾಗಿದ್ರೆ ಪ್ರಾನ್ಸು ಅದು ಕಚಡ ಪ್ರಾನ್ಸ್ ಅಂತ. ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರೆ ಪ್ರಾನ್ಸ್ಗೆ ಮರ್ಯಾದೆ.
ಏಯ್ ಟೈಗರ್ ಪ್ರಾನ್ಸ್ ಬರುತ್ತೆ.
ಇದು ಇವಾಗೇ ಇಷ್ಟಿದೆ, ಅಲ್ಲಿ ಆಗ್ತಾ ಇದ್ದಂಗೆನ ಇಷ್ಟಿಷ್ಟೇ ಆಗೋಗುತ್ತೆ ಅದು, ಒಳ್ಳೆ ಎರೆಹುಳ ತಿಂದಂಗಿರುತ್ತೆ. ಇದೆಲ್ಲ not for our ದೇಹ ಗಾಯ್ಸ್, ಚೆನ್ನಾಗಿ ತಿನ್ಬೇಕು.
ಇದಂತೂ ಹಾಕಿದ್ದು ಚಿಲ್ಲಿ ಪೌಡರು, ಯಾಕಂದ್ರೆ
ಹಾಂ ಹಾಂ.
ಎಷ್ಟು ಸ್ಪೂನ್ ಹಾ,
ಹಸಿಮೆಣಸಿಕಾಯಿ ಹಾಕಿದೀವಿ, ಅದಕ್ಕೆ ಸ್ವಲ್ಪ ಒಂದೇ ಒಂದು ಸ್ಪೂನ್ ಸಾಕು.
ಒಂದೇ ಒಂದು ಸ್ಪೂನ್ ಆಫ್ ಚಿಲ್ಲಿ ಪೌಡರ್ ಹಾಕಿ, ಚಿಲ್ಲಿ ಪೌಡರ್ ಜೊತೆಗೆ ಧನಿಯಾ ಪೌಡಿ ಹಾಕಿ, ಅದು ಒಂದು 2 ಸ್ಪೂನ್ ಹಾಕಿ.
ಆಮೇಲೆ ಧನಿಯಾ ಪುಡಿ, ಧನಿಯಾ ಪುಡಿ ಒಂದೆರಡು ಸ್ಪೂನ್.
ಇವೆಲ್ಲ ಈ ಕಲೆ ಎಲ್ಲ ನಾನೇ ನಮ್ಮ ಅಮ್ಮಗೆ ಹೇಳ್ಕೊಟ್ಟಿರೋದು. ನಾನು ಸುಮ್ಮನೆ ಸ್ವಲ್ಪ ಇವ್ರಿಗೆಲ್ಲ
ನಾನು ಹುಟ್ಟೋಕೆ ಮುಂಚೆ ಹುಟ್ಟಿದ್ನಲ್ಲ ನಾನು.
ಟ್ಯೂಷನ್ ಹೇಳ್ಕೊಡ್ತಿರೋದು ನಾನು.
ಇದು ಗರಂ ಮಸಾಲ,
ಗರಂ ಮಸಾಲ ಒಂದು ಸ್ಪೂನು, ಒಂದು ಸ್ಪೂನ್ ಹಾಕಮ್ಮ ಸಾಕು. ಹಾಂ, ಆಮೇಲೆ ಸ್ವಲ್ಪ ಗಸ್ಕ ಗಸ್ಕ ಅಂತ ಅಲ್ಲಾಡಿಸ್ಬೇಕು. ಇದೇನೋ ವೈಟ್ ಕಲರ್ ಇದೆ.
ಇದು ವೈಟ್ ಪೆಪ್ಪರ್ ಪೌಡರ್,
ಓ ಅಷ್ಟೊಂದು ಹಾಕ್ತಿದ್ಯಾ? ಸಾಕು ಸಾಕು ಮಮ್ಮಿ, ಕಮ್ಮಿ ಹಾಕು.
ಏನಾಗಲ್ಲ.
ಸೊ ನನ್ನ ಕಲೆಗೆ ಬೆಲೆಗೆ ಮರ್ಯಾದೆ ಕಲಿತಾವ್ರಪ್ಪ ಜನ, ಸರಿಲ್ಲ.
ಇದು ಹಾಕಿದ್ಯಾ? ಉಪ್ಪು ಹಾಕಿಲ್ಲಲ್ಲ?
ಅಮ್ಮ ಇದಕ್ಕೆ ನೀರು ಹಾಕ್ಬೇಕನ್ಸುತ್ತೆ ಸ್ವಲ್ಪ.
ಉಪ್ಪಾಕಿಲ್ಲ.
ಇಲ್ಲ ಇಲ್ಲ.
ಇಲ್ಲ,
ನೀರೇನಿಲ್ಲ ಗೈಸ್, ಸುಮ್ಮನೆ ನಾನು ಚೆಕ್ ಮಾಡಿದವ್ರನ್ನ ಟ್ಯೂಷನ್ನು. ನೀವು ಆಮೇಲೆ ನನ್ನ ಮಾತು ಕೇಳ್ಬಿಟ್ಟಿರಾ.
ಗೊತ್ತಿಲ್ಲ ಅದಕ್ಕೆ.
ಇವಳೊಬ್ಳು.
ಅದು ಒಂದು ಸ್ಪೂನ್ ಹಾಕಿದ್ದೀನಿ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ ಅಲ್ವಾ?
ಹಾಂ, ಇದು ಒಂದು ಸ್ಪೂನ್ ಹಾಕಿಲ್ಲ, ಇದು 1.5 ಕೆಜಿ ಇದೆ.
ಅಲ್ಲಲ್ಲ, ಇದು ಸಾಲ್ಟ್, ಆಮೇಲೆ ನೋಡ್ಕೊಳ್ಳೋಣ.
ಓ, ಉಪ್ಪು ಸಾಕು. ಅದೇನು ಕಲ್ತಿದ್ಯಾ ಮಮ್ಮಿ? ನಾನು ಇಷ್ಟು ವರ್ಷ ಹೇಳ್ಕೊಟ್ಟಿದ್ದೀನಿ.
ಇಲ್ಲ ಸರಿಪೋದಿಲ್ಲ ಬ್ರೋ.
ನೀನು ಸೈಲೆಂಟಾಗಿ ಇದ್ಬಿಡು, ಸೈಕಾಗ್ಬಿಡ್ತೀನಿ ನಾನು, ಸೈಕಾಗ್ಬಿಡ್ತೀನಿ.
ಹಾಂ, ಏನಾಗ್ಬಿಡ್ತೀಯ?
ಸುಮ್ಮನೆ ಇದ್ಬಿಡು.
ಸೈಕ್ ಆಗ್ಬಿಡ್ತಾರಂತೆ. ಇವನ್ ತೆಲುಗು ಬಿಡ್ಡ, ಇವನ್ಗೆ ಸ್ವಲ್ಪ.
ಇದು ಹಾಕ್ತೀನಿ, ಇನ್ನು ಸ್ವಲ್ಪ ಹಾಕ್ಲ ಫ್ರೈ ಚೂರು ಇದು
ಹಾಂ, ಹಾಕ್ತವ್ರೆ ಪ್ರಾನ್ಸು.
ಆಯಿಲ್
ಎಣ್ಣೆ,
ಆಯಿಲ್ ಆಯಿಲ್
ಆಯಿಲ್
ಆಯಿಲ್ ಒದ್ದು
ಆಯಿಲ್ ಒದ್ದು.
ತುಪ್ಪೆ
ಕೋಕೋನಟ್ ಆಯಿಲ್ ಇದೆಯಾ ಆಂಟಿ?
ನೀವೆಲ್ಲ ಹಿಂಗೆ ತೆಲುಗು ಮಾತಾಡ್ತಾರ್ರಿ,
ಅದು ಬೇಡ,
ತುಪ್ಪ.
ಜನ ರೆಚ್ಚುಗೆದ್ದು ಪಡ್ಕೆ ತಗೊಂಡು ಫೈಡ್ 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 ಅಂತ.
ತುಪ್ಪ ಒಂದೆರಡು ಸ್ಪೂನ್
ತುಪ್ಪ.
ಅದು ಆದಷ್ಟು.
ನಮ್ಮಮ್ಮ prawns ghee roast, prawns fry ಎಲ್ಲ ಇಲ್ಲೇ ಮಾಡ್ತಾವ್ರೆ. ಹೊಸಾರು ಗೈಸ್, ನೀವು ತುಪ್ಪ ಕಮ್ಮಿ ತಿನ್ನಿ, ಆಮೇಲೆ ರೈಲ್ ಓಪನ್ ಆಗ್ಬಿಡುತ್ತೆ ಹಿಂದ್ಗಡೆ.
ಇವಾಗ ಆಲ್ರೆಡಿ ಇವ್ನಿಗೆ ಆಗ್ಬಿಟ್ಟಿದೆ.
ಪ್ರಾನ್ಸು ಇದು 1.5 ಕೆಜಿ ತಗೊಂಡಿರೋದು. 1.5 ಕೆಜಿ ತಗೊಂಡಿದ್ರೆ ಒಂದು 700 ಗ್ರಾಮ್ ಇರುತ್ತೆ ಅಷ್ಟೇ. ಅದು ಇದು ಯಾವ್ದು ಇಷ್ಟಿಷ್ಟ ಇದೆ ಎರೆಹುಳ ಇದ್ದಂಗೆ. ಪ್ರಾನ್ಸು ತಿನ್ಬೇಕು ಗಾಯ್ಸ್, ಚೆನ್ನಾಗಿ ತಿನ್ಬೇಕು ಪ್ರಾನ್ಸು.
ಅದು ಅಲ್ಲಿ ಒಳಗಡೆ ಇಡಮ್ಮ ಫ್ರಿಜ್ಜಲ್ಲಿ.
ಯಾಕಂದ್ರೆ ಪ್ರಾನ್ಸ್ ತಿಂದಷ್ಟು ನಿಮ್ಗೆ ಪ್ರೋಟೀನ್ ಸಿಗುತ್ತೆ and good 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 ಇದೆ ಎಲ್ಲ ಅದರಲ್ಲಿ.
calcium. ಅಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಸ್ವಲ್ಪ ಫ್ರಿಜ್ಜಲ್ಲಿ ಎತ್ಕೊಮ್ಮ.
ಚೆನ್ನಾಗಿ ಈ ಥರ ಗಸ್ಕ ಗಸ್ಕ ಅಂತ ಕಲಸಿ. ಇನ್ನೇನಿಲ್ಲ, ಅಷ್ಟೇ, ಮುಗೀತು, ರೆಡಿ. ಅದಕ್ಕೆ ಇನ್ನೇನು ಹಾಕ್ಬೇಕು?
ಇಲ್ಲ ಫ್ರೈ ಆಗಬೇಕಿದು ಫುಲ್ ಚೆನ್ನಾಗಿ ಫ್ರೈ ಆಗಬೇಕು.
ಇದೇ ಚೆಕ್ಕಿಂಗು, ಚೆಕ್ಕಿಂಗ್ ಅಂತಾರೆ ಇದನ್ನು, ಚೆಕ್ಕಿಂಗ್. ಚೆನ್ನಾಗಿ ಫ್ರೈ ಆಗಿ ವಾಸನೆ ಎಲ್ಲ ಹೋಗ್ಬೇಕು, ಹೊಲ್ಸು ವಾಸನೆ.
ಅರ್ಶಿನ ಹಾಕಿದೆ, ಹೊಲ್ಸು ಬರಲ್ಲ.
ಅವಾಗ ಅದು ಬೇಯಬೇಕು ಗಾಯ್ಸ್. ಯಾವಾಗ ಪ್ರಾನ್ಸ್ಗೆ ಜೀವ ಬಂದು ಬೈತತ್ತೋ ಅವಾಗೆ ಬೆಂದಿದೆ ಅಂತ ಅದರ ಅರ್ಥ. ಇವಾಗ ಸ್ವಲ್ಪ ಗಸ್ಕ ಗಸ್ಕ ಅಂತ ಹಿಂಗೆ ರುಬ್ಕೊಂಡು, ರುಬ್ಕೊಂಡಲ್ಲ, ಹಿಂಗೆ ಫ್ರೈ ಮಾಡ್ಕೊಂಡು ಆಮೇಲೆ ನೋಡೋಣ.
ಸ್ವಲ್ಪ ತಗೋ, ಒಂದು ಸ್ವಲ್ಪ ತಗೋ.
ಇದೇ ನೋಡಿ ಕೊತ್ತಂಬರಿ, ಕೊತ್ತಿಮರಿ ಇದು. ಇದನ್ನ ಕಿತ್ತಿ ಪಚ್ಕ ಪಚ್ಕ ಅಂತ ಲಾಸ್ಟಲ್ಲಿ ಹಾಕ್ಬಿಟ್ರೆ ಅದೇ ರೆಡಿ.
ಸಾಕಲ್ವಾ? ಹಾಂ,
ತೊಳಿಬೇಕಲ್ವಾ?
ಸೊ ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ ಗೈಸ್, ಈ ರೇಂಜಿಗೆ ಬ್ಯುಸಿಯಾಗಿ ಹೋಗಿದ್ದೀವಿ ರೀ ಎಲ್ಲರೂ.
ಇದು ಚೆನ್ನಾಗಿ ಬೇಯಬೇಕು ಪ್ರಾನ್ಸು.
ಪ್ರಾನ್ಸ್ ಚೆನ್ನಾಗಿ ಬೇಯಬೇಕು ಗೈಸ್.
ಸ್ವಲ್ಪ
ಚೆನ್ನಾಗಿ ಬೆಂದಾದ್ಮೇಲೆ ಪ್ರಾನ್ಸು
ವೆನಿಗರ್
ವಿನಿಗರ್
ತಿನ್ರೋ, ತಿನ್ರಿ.
ಆಂಟಿ, ಇಷ್ಟು ಕಟ್ ಮಾಡ್ಬಿಟ್ಟು ತೆಗೆದ್ಬಿಡ್ತೀನಿ.
ಇಲ್ಲ ಹಾಕು, ನಾಟಿ ಕೊತ್ತಂಬರಿ ಸ್ವಲ್ಪ ಚೆನ್ನಾಗಿರುತ್ತೆ.
ಓ ಸರಿ.
ನಮ್ಮಮ್ಮ ಎಲ್ಲ ನಾಟಿ ಫಾರಂ ಅನ್ಕೊಂಡು ಭೇದ ಭಾವ ಮಾಡಿ ಮಾಡಿ ನಮ್ಗೆ ತೊಂದರೆ ಕೊಡ್ತಿದ್ದಾರೆ ಗೈಸ್.
ಫ್ರಿಜ್ಜಲ್ಲಿದೆ.
ಬೇಯಬೇಕು ಗೈಸ್, ಪ್ರಾನ್ಸ್ ಜೀವ ಬಂದು ಬೇಯುತ್ತೆ. ಇನ್ನು ಸ್ವಲ್ಪ ಹೊತ್ತು ಬೇಯ್ತಾ ಇದ್ದಂಗೆನೆ ನಾವು ಅದಕ್ಕೆ ಬೈಬಿಡೋಣ. ಚೆನ್ನಾಗಿ ಬಾಯಿ ಒಳಗೆ ಹಾಕೊಂಡು ಬೈತಾ ಇದ್ರೆ ನಾವು ಇನ್ನೊಂದು ಮಾತಾಡಬಾರ್ದು ಅದು. ನೋಡಿ ಗೈಸ್, ಯಾವ ಲೆವೆಲ್ಗೆ ರೆಡಿಯಾಗಿದೆ.
ಸೈಡ್ ಹಾಕಿ ಬಿಡು, ಚೆನ್ನಾಗಿರುತ್ತೆ.
ಇದಕ್ಕೇನು ನಿಂಬೆಹಣ್ಣು ಇಷ್ಟೊಂದು ಹಾಕ್ತವನೆ? ನಿಂಬೆಹಣ್ಣು ಹಾಕ್ಬೇಕು, ನಾನು ಸುಮ್ಮನೆ ಹೇಳಿದ್ದು ನಿಂಬೆಹಣ್ಣು ಹಾಕಬೇಕು. ಆ್ಯಕ್ಚುಲಿ ವಿನಿಗರ್ ಇರಲಿಲ್ಲ, ಅದಕ್ಕೆ ನಿಂಬೆಹಣ್ಣು ಹಾಕಿ ಈ ಥರ ರೋಸ್ಟ್ ಮಾಡ್ಕೊಳ್ಳೋದು. ಇದೇನು ಆಫ್ ಆನ್ ಆಗೋಯ್ತು. ನಮ್ಮ ಮನೇಲೆಲ್ಲ touch screen guys, so light off ಆಗೋಯ್ತು.
ಆಫ್ ಮಾಡು.
ಸೆನ್ಸರ್
ನೋಡಿ ಗೈಸ್, ಟಚ್ ಸ್ಕ್ರೀನ್ ನಮ್ಮ ಮನೇಲೆಲ್ಲ. ನಮ್ಮಮ್ಮ ಜೆನ್ಸಿ ಕಿಡ್ ಆಗೋಗಿದ್ದಾರೆ. ಅಮ್ಮ ಯಾವಾಗಮ್ಮ ಹುಟ್ಟಿರೋದು ನೀನು?
81.
ಏಯ್ 2005 ಅನ್ನು ತಿರ್ಗಾ ಫಸ್ಟಿಂದ ಕೇಳ್ತೀನಿ.
2025.
ಹಾಂ ಗೈಸ್, ನಮ್ಮಮ್ಮ ಜೆನ್ಸಿ ಕಿಡ್ ಆಗೋಗಿದ್ದಾರೆ. ಮಮ್ಮಿ ಯಾವಾಗಮ್ಮ ಹುಟ್ಟಿರೋದು ನೀನು?
2005.
ಥೂ, ಯಾಕಮ್ಮ ಈ ಥರ ಸುಳ್ಳು ಹೇಳ್ತೀಯಾ? ನಮ್ಮಮ್ಮ ಮುತ್ಕಿ ಆಗಿದ್ದಾರೆ ಆಲ್ರೆಡಿ 2005 ಅಂತೆ. ಲುಕ್ ನೋಡಿ ಗೈಸ್, ಏಮಮ್ಮ ಅಲ್ಲಿ ನೀ ಲುಕ್ಕು ಮಾಡ್ತಾ ಇರೋದು ಪ್ರಾನ್ಸು.
ಮುದುಕಿ ಆಗೋಗಿದ್ದೀನಾ?
ಹ್ಞೂ ಮಾ, ವಯಸ್ಸಾಯ್ತು ನಿಂಗೆ, ಅಂಬಿ ನಿಂಗೆ ವಯಸ್ಸಾಯ್ತು.
ಸ್ವಲ್ಪ
ಏನೋ ನೀರು ಬೇರೆ ಆಗ್ತಾವನೆ.
ಸ್ವಲ್ಪ ಸ್ವಲ್ಪ ಸಾಲು ಚಾಲು ಸಾಕು ಕಣೋ.
ಸಾಲ್ರಾ ಸಾಲು ಗೀಲು ಅಂತ ಮಾತಾಡ್ರಿ ನೀವು ಜನ. ನೆಕ್ಸ್ಟ್ ಅಯ್ಯೋ, ಇದೇನು ಪಕ್ಕದಲ್ಲೇ ಇಟ್ಟಿದ್ದಿಲ್ಲಮ್ಮ
ರೈಸ್ ಗುಂಡಂಗೆ ರೈಸ್.
ರೈಸ್. ಇದು ನಮ್ಮ ಗುಂಡನಿಗೆ ಬಿಸಿ ಬಿಸಿ ರೈಸು. ಅವನು ಬಿಸಿ ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ.
ಅವನಿಗೆ ಸ್ವಲ್ಪ ಮಸಾಲ ಸಿಕ್ಕಿಲ್ಲ ಅಂದರೆ ಏನು ತಿನ್ನೋದೇ ಇಲ್ಲ ಅವನು.
ನೋಡಿ ಗಾಯ್ಸ್, ಯಾವ ರೇಂಜಿಗೆ ರೆಡಿ ಆಗ್ತಿದೆ. ಹೊಗೆ ನೋಡಿ ಗಾಯ್ಸ್, ಹೊಗೆ.
ಹಾಂ,
Cap cap
ಕ್ಯಾಪ
ಏನದು
ಮುಚ್ಚುಳ ಲಿಡ್ ಹಾಕ್ಬೇಕು.
ಲಿಡ್ಡು.
ಲಿಡ್?
ಇವ್ರು ಅದೇನು ಇಂಜಿನಿಯರಿಂಗ್ ಓದಿದಾರೋ ಅಂತ ಗೊತ್ತಿಲ್ಲ ಗೈಸ್. ಲಿಡ್ಗೆ ಕ್ಯಾಪು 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 ಅಂತವನೆ.
ಅದು ಸುತ್ತ ಎಣ್ಣೆ ಬಿಟ್ಕೋಬೇಕು.
ಅದೇನು ಸುತ್ತ ಒಂದೊಂದು ಸ್ವಲ್ಪ ಎಣ್ಣೆ ಬಿಟ್ಕೊಬೇಕು ಗೈಸ್.
ಆವಾಗ ಆಗಿದೆ ಅಂತ ಅರ್ಥ.
ಅವಾಗ ಎಣ್ಣೆ
Not now.
ಏಯ್ ಎಣ್ಣೆ ಹಾಕಂಗಿಲ್ವೋ, ಎಣ್ಣೆ ಅದ್ರಲ್ಲೇ ಬಿಡುತ್ತೆ ಪಿಂಗ. ನೀನೇನು ಕುಕ್ ಮಾಡ್ತೀಯೋ?
దీంట్లో బాయిల్ ఆగి ಚೂರು ಚೂರು ಆಯಿಲ್ వస్తుంది అప్పుడు.
ಅದೇ ಆಯಿಲೇ ವస్తుంది ಆಟೋಮೆಟಿಕ್.
ನೋಡಿ ఇక్కడ చూడు, సైడ్లో వస్తుంది.
ಹಾ, ಅದೇ ಆಯಿಲ್.
అప్పుడు
ಈ ತರ ತೆಲುಗು ಕನ್ನಡ ಗೊತ್ತಿಲ್ದಿರೋರ್ನ ಏನ್ ಮಾಡೋದು ಗೈಸ್? ಕನ್ನಡ ಕಲಿಯೋ ಎಲ್ಲು.
ಇದು
ಏನು ಹೇಳ್ಬೇಕು?
ನಮಸ್ಕಾರ ನಮಸ್ಕಾರ.
ತುಂಬ ಚಿಕ್ಕದು.
ನಮಸ್ಕಾರ
ಏನು ಹೇಳ್ಬೇಕು ಅನ್ಬೇಡ. ನಮಸ್ಕಾರ.
ನಮಸ್ಕಾರ.
ಕನ್ನಡಕ್ಕೆ ಜೈ,
ಕನ್ನಡಕ್ಕೆ ಜೈ,
ಕನ್ನಡಕ್ಕೆ ಕೈ ಎತ್ತು.
ಕರ್ನಾಟಕಕ್ಕೆ ಜೈ, ಕನ್ನಡವೇ
ಕರ್ನಾಟಕಕ್ಕೆ ಜೈ,
ನಮ್ಮಮ್ಮ.
ಕನ್ನಡವೇ ನಮ್ಮಮ್ಮ.
ಕನ್ನಡವೇ ನಮ್ಮಮ್ಮ.
ಹಾ ನೋಡಿ ಗೈಸ್, ಈ ತರ ಕಲಿಸ್ತಾ ಇರ್ತೀವಿ.
ಆಂಧ್ರ
ಆದ್ರೂ ಕನ್ನಡದಲ್ಲಿ ಏನ್ ಕಲ್ತಿದ್ದಾನೋ ಇಲ್ವೋ, ಕೆಟ್ಟ ಮಾತಂದ್ರೂ ಕಲ್ತಿದ್ದಾನೆ. ಕೈ ಕನ್ನಡದಲ್ಲಿ ಕೆಟ್ಟ ಮಾತಾಡೋ ಒಂದು
ಬೋಲಿ.
ನೋಡಿ ಗೈಸ್, ಏನ್ ಕಲ್ತಿಲ್ಲ ಅಂದ್ರೆ ಕನ್ನಡದಲ್ಲಿ ಕೆಟ್ಟ ಮಾತು ಕಲ್ತಿದ್ದಾರೆ. ಹುಡುಗರು ಹಾಳಾಕು ಬೋಳಿ ಮಗ.
ಏನದು, ಏನ್ ಕಲ್ತಿದ್ಯಾ? ಅಯ್ಯೋ,
ಅಯ್ಯೋ ಅಯ್ಯೋ. ಅಷ್ಟೇ ರೆಡಿ ಗೈಸ್. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಾರ್ನಿಷ್ ಅಂತೆ.
ಕೊರಿಯಾಂಡರ್
ಅವರೆಲ್ಲ ಇಂಗ್ಲೀಷ್ ಅವರು. ನೀವು ಇಂಗ್ಲೀಷ್ ಅವರಾ? ನೀವು ಇಷ್ಟೇ ತೆಗೆದ್ರೆ ಇವಾಗ ಫ್ಲಾಪ್ ಆಗುತ್ತೆ. ಈ ಥರ ನೋಡಿ, ಕೊರಿಯಾಂಡರ್ ಅಲ್ಲ, ಏನಂತಾರೆ ಇದು ಕೊತ್ತಂಬರಿಗೆ?
ಕೊರಿಯಾಂಡರ್
ಕೊರಿಯಾಂಡರಾ? ಕೊರಿಯಾಂಡರ್ ಪೌಡರ್ನ ಸ್ವಲ್ಪ ಗಾರ್ನಿಷ್,
powder, coriander leaf.
powder ಅಲ್ಲ, Leaves.
Coriander ಲೀವ್ಸ್ನ ಸ್ವಲ್ಪ ಗಾರ್ನಿಷ್ ಮಾಡ್ಕೊಬೇಕು ಗೈಸ್ ಹಿಂಗೆ ನೋಡಿ.
ಇವರು ಫೋರ್ತ್ ಇಯರ್, ಫೋರ್ತ್
ನಾನು
ಇಂಜಿನಿಯರ್.
ಇಯರ್
ಕಾಲೇಜ್ಗೆ ಹೋಗಿಲ್ಲ ಗೈಸ್, ನಾನು ಟಚ್ ಬೆಲ್ಟ್ ಎಲ್ಲ.
ಇದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್,
ಈ ಥರ ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಡಿ ಗೈಸ್, ರೆಡಿ.
ಮಿನಿಟ್ಸ್ ರೋಸ್ಟ್ ಆಗುತ್ತೆ ಅದು ಫುಲ್ಲು.
5 ಮಿನಿಟ್ಸ್.
ಸುಮ್ಮನೆ ಚೆಕ್ ಮಾಡ್ತಾ ಇರೋದಿಲ್ಲ ನಾನು. 2 ಮಿನಿಟ್ಸ್ ಬಿಡಿ ಗೈಸ್, ಎಲ್ಲ ರೆಡಿ ಆಗುತ್ತೆ. ಆಮೇಲೆ ಗಸ್ಕ ಗಸ್ಕ ಅಂತ ತಿಂತಾ ಇರೋದಷ್ಟೇ.
ವಾ, ನೋಡಿ ಇಲ್ಲಿ ಸುತ್ತ ಆಯಿಲ್ ಬಿಟ್ಟಿದೆಯಲ್ಲ, ಇವಾಗ ಆಗಿದೆ ಅಂತ. ಬೇಕು ಹಿಂಗೆ ಇರಲಿ ಅಂದರೆ ಹಿಂಗೆ ತಿನ್ಬೋದು, ಇಲ್ಲ ಫುಲ್ ಡ್ರೈ ಆಗಲಿ ಅಂತ ಬೇಕು ಅಂದರೆ
ಆಯ್ತು ಗಾಯ್ಸ್, ರೆಡಿ ಆಯ್ತು. ಹಾಂ ಹಾಂ, ಹಿಂಗೆ ಹಿಂಗೆ ಚಂದ, ಡ್ರೈ ಬೇಡ. ಕೊಡು, ಪ್ಲೇಟ್ಗೆ ಕೊಡು.
ರೆಡಿ.
ನೋಡಿ ಗೈಸ್, ಬೆವ್ರು ಸುರಿಸಿ ಈ ಥರ ಅಡುಗೆ ಮಾಡಿದ್ದೀನಿ. ಇರಮ್ಮ, ನಾನು ಇನ್ನೂ ಟೇಸ್ಟ್ ನೋಡಿಲ್ಲ. ಏ ವಾ, ನೋಡಿ, ನಾನು ಹೇಳಿಲ್ವಾ ಚಿಕ್ಕದು ತಗೊಂಡ್ರೆ ಚಿಕ್ಕದಾಗಿ ಆಗೋಗುತ್ತೆ.
ಒಂಚೂರು ದಪ್ಪ ಇರಬೇಕು. ಹಾಂ ಹಾಂ.
ಚೆನ್ನಾಗಿ ಮಾಡಿದ್ದೀನ. My students have done well.
Salt ಎಲ್ಲ ಬೇಡ, ಕರೆಕ್ಟಾಗಿ.
ಇನ್ನು ಈ ಥರ ಪ್ರಾನ್ಸ್ನೋ ಏನೋ ನೀವೇ ಮನೇಲಿ ಮಾಡ್ಕೊಳ್ಳಿ, ತಿನ್ನಿ.
ಚೆನ್ನಾಗಿದೆ ತಿನ್ನೋಕ್ಕೆ.
ಇಲ್ಲೇನೋ ಹೇಳ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡ.
Okay, bye.
ಈ ಥರ ಅಡುಗೆ ನೀವು ರೆಡಿ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರಿ, ಬದುಕಿ ಬಾಳಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಬರುತ್ತೆ. See you, bye bye.